ಅಧಿಕಾರಿಗಳ ಭ್ರಷ್ಟಾಚಾರಕ್ಕೆ ಬೇಸತ್ತಿರುವಂತಹ ರೈತ ತಾನು ಬೆಳೆದಿರುವಂತಹ ಮೂಲಂಗಿಯನ್ನೇ ಲಂಚ ಕೊಡಲು ತಾಲೂಕು ಕಚೇರಿಗೆ ತಂದಿದ್ದಾರಂತೆ. ತಾಲೂಕು ಕಚೇರಿಯ ಮುಂದೆ ಮೈಕ್ ಹಿಡಿದು ನನಗೆ ಲಂಚ ಕೊಡಲು ಹಣವಿಲ್ಲ, ಹಾಗಾಗಿ ನಾನು ಬೆಳೆದಿರುವಂತಹ ಮೂಲಂಗಿಯನ್ನೇ ಲಂಚವಾಗಿ ಕೊಡ್ತೀನಿ ಅಂತ ಹೇಳಿ ತಗೊಂಡ್ಬಂದು ಕೂಗಿದ್ದಾರೆ. ಬನ್ನಿ ಬನ್ನಿ ಅಂತ ಹೇಳಿ ರೈತ ಕೂಗಿರುವಂತದ್ದು ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಕಚೇರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿಯ ಜಕ್ಕೇನಹಳ್ಳಿ ಗ್ರಾಮದ ರೈತ ಪ್ರಸನ್ನಕುಮಾರ್ ತನ್ನ ಜಮೀನಿಗೆ ರಸ್ತೆ ಮಾಡಿಕೊಡಲು ಅರ್ಜಿಯನ್ನ ನೀಡಿ ಮನವಿ ಮಾಡಿದ್ರು. ಆದ್ರೆ ಎರಡು ವರ್ಷದ ಹಿಂದೆಯೇ ಮನವಿ ಮಾಡಿದ್ರು ಕೂಡ ರಸ್ತೆಯನ್ನ ಬಿಡಿಸಿಕೊಡದ ಅತ್ತ ಹೊಸ ರಸ್ತೆಯನ್ನು ಕೂಡ ಮಾಡಲು ಹಿಂದೇಟನ್ನ ಹಾಕ್ತಾ ಇದ್ರು ಅಧಿಕಾರಿಗಳು. ಹಾಗಾಗಿ ಆಕ್ರೋಶಗೊಂಡಿರುವಂತದ್ದು ರೈತ ಈ ರೀತಿಯಾಗಿ ಮಾಡಿದ್ದಾರೆ. ಅಧಿಕಾರಿಗಳ ನಡೆಗೆ ಬೇಸತ್ತು ಲೋಕಾಯುಕ್ತ ಕೋರ್ಟ್ ಮೊರೆ ಕೂಡ ಹೋಗಿದ್ರು. ಲೋಕಾಯುಕ್ತ ಕೋರ್ಟ್ನಲ್ಲಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ರು. ಕಾನೂನುಬದ್ಧವಾಗಿ ಒಂದು ತಿಂಗಳಲ್ಲಿ ಒಂದು ರಸ್ತೆಯನ್ನ ನಿರ್ಮಿಸಿಕೊಡುವಂತೆ ಆದೇಶ ಕೂಡ ಮಾಡಿತ್ತು. ಲೋಕಾಯುಕ್ತ ಕೋರ್ಟ್ ಆದೇಶ ಮಾಡಿ ಎರಡು ತಿಂಗಳು ಕಳೆದ್ರು ಕೂಡ ರಸ್ತೆ ರೆಡಿಯಾಗಿಲ್ಲ. ರಸ್ತೆ ನಿರ್ಮಾಣಕ್ಕಾಗಿ ಸ್ಥಳ ಮಹಜರು ಹಾಗೂ ಕಾನೂನುಬದ್ಧ ಪರಿಶೀಲನೆಗೆ ಬಾ ಅಧಿಕಾರಿಗಳು ಬರ್ತಾ ಇಲ್ಲ. ರಸ್ತೆ ಮಾಡ್ಕೊಡಿ ಅಂತಂದ್ರೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಏನು ಆರ್ ಐ ಹಾಗೂ ಗ್ರಾಮ ಲೆಕ್ಕಿಗ ಈಗ ಈ ಬಗ್ಗೆ ಮಧುಗಿರಿ ತಹಸೀಲ್ದಾರ್ ಗಮನಕ್ಕೆ ತಂದಿದ್ರು.
ಅಧಿಕಾರಿಗಳಿಗೆಲ್ಲ ಮೂಲಂಗಿ ಫ್ರೀ ಕೊಡ್ತೀನಿ, ನನ್ ಕೆಲಸ ಮಾಡ್ಕೊಡಿ, ಆಫರ್ ಐತ್ ಬರ್ರಿ ಬರ್ರಿ. ನಿಮ್ಗೆ ಕೆಲಸ ಮಾಡದೇ ಇರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಧಿಕ್ಕಾರ.
ಯಾರು ಕೇಳೋರು ಲಂಚ ನಿನ್ನ ಹತ್ರ?
ನನ್ನ ಜಮೀನಿಗೆ ದಾರಿ ಬಿಡಿಸ್ಕೊಡಿ ಅಂದ್ಬಿಟ್ಟು ಎರಡು ವರ್ಷದಿಂದ ಲೋಕಾಯುಕ್ತರಿಗೆಲ್ಲ ಅರ್ಜಿ ಹಾಕಿ ಎಲ್ಲ ಮಾಡಿ ಇದ್ ಮಾಡಿದ್ರೆ ಇಲ್ಲಿವರೆಗೂ ದಾರಿ ಬಿಡಿಸ್ಕೊಟ್ಟಿಲ್ಲ. ಹೊಸ ದಾರಿ ಮಾಡ್ಕೊಡಿ ಅಂದ್ರೆ ಅದು ಮಾಡ್ಕೊಡ್ತಾ ಇಲ್ಲ, ಒತ್ತುವರಿ ಮಾಡಿರೋದು ಬಿಡಿಸ್ಕೊಡಿ ಅಂದ್ರೆ ಬಿಡಿಸ್ಕೊಡ್ತಾ ಇಲ್ಲ. ನಮ್ಮ ಅಧಿಕಾರಿಗಳಿಗೆ ತಹಸೀಲ್ದಾರರು ಸುಮ್ಮನೆ ನಮ್ಮ ಎದುರುಗಡೆ ಹೋಗಿ ಮಾಡ್ಕೊಡ್ರಿ ಅಂತಾರೆ. ಮನೆ ಲೋಕಾಯುಕ್ತರು ಬಂದೆ ಅವರೇ ಹೇಳಿದ್ದಾರೆ ಮಾಡ್ಕೊಡಿ ಹೋಗಿ, ಒಂದೊಂದು ತಿಂಗಳ ಟೈಮ್ ಕೊಟ್ಟೋಗಿದ್ದಾರೆ, ಎರಡು ತಿಂಗಳಾಯ್ತು, ಇಲ್ಲಿವರೆಗೆ ಯಾರೂ ಬಂದಿಲ್ಲ. ನಾನಿವತ್ತು ಅದೇ ಕೆಲಸ ಬಂದಿದ್ದೀನಿ. ಅಧಿಕಾರಿಗಳಿಗೆ ದುಡ್ಡು ಕೊಡಕ್ ದುಡ್ಡಿಲ್ಲ ನನ್ನ ಹತ್ರ, ಮೂಲಂಗಿ ಮಾರ್ಕೊಂಡು ಜೀವನ ಮಾಡ್ಕೊಂಬ ಮಾಡ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ಮೂಲಂಗಿನ ಲಂಚ ಕೊಡಕ್ ಬಂದೀನಿ ಇವತ್ತು. ನಮ್ಮ ಅಧಿಕಾರಿಗಳು ಅಂದ್ರೆ ಆರ್ ಎ ಜಯಪ್ರಕಾಶ್ ಅಂದ್ಬಿಟ್ಟು, ನಮ್ಮ ವಿ ಎ ಬಂದ್ಬಿಟ್ಟು, ಶರಣ್ ಅಂದ್ಬಿಟ್ಟು, ಇಬ್ರು ಬಂದು ದಿನ ಒಂದೊಂದ್ ಕತೆ ಕಟ್ಕೊಂಡು ದಿನ ತಳ್ತಾವ್ರೆ ಸರ್. ಈಗ ನನಗೆ ದುಡ್ಡಿಲ್ಲ, ಏನ್ ಮಾಡೋದಿಲ್ಲ, ಒಂದ್ ಸೈಟ್ ಬರ್ಕೊಡ್, ಹೊಲ ಬರ್ಕೊಡ್ತೀನಿ, ಒಂದಿಷ್ಟು ಮನೆ ಕಟ್ಕೊಳ್ಳಿ ಬೇಕು ಅಂದ್ರೆ.
ನಿನ್ನ ಹತ್ರ ಕೊಡೋಕ್ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಮೂಲಂಗಿ ಕೊಡ್ತಾ ಇದೀಯಾ?
ಹೌದು ಸರ್, ಅದಕ್ಕೇನೆ ಬಂದಿರೋದು ಸರ್.
ಕೊಟ್ಟ
ಸರ್ ಒಬ್ಬ ಅಧಿಕಾರಿ ಇಷ್ಟು ಬರ್ತಿಲ್ಲ ಸರ್. ಅಲ್ಲಿ ನಾಡ ಕಚೇರಿಗೆ ಹೋದ್ರು ಒಬ್ನು ಇಲ್ಲ ಅಲ್ಲಿ. ನಾಳೆ ಬಂದು ಬೀಗ ಹಾಕೋಣ ಅಂತ ಕೇಳಿದ್ದೀನಿ. ನಾಳೆ ನಾಳೆ ಬೀಗ ಹಾಕ್ಬಿಡೋಣ ಬಂದು ನಿಮ್ಮ ಆಫೀಸ್ಗೆ ಅಂತ ಹೇಳಿ ಬಂದಿದ್ದೀನಿ, ಒಬ್ನು ಇಲ್ಲ ಅಲ್ಲಿ ಸರ್.
ಮೈಕ್ ತಗೊಂಡ್ ಸರ್ ಅನೌನ್ಸ್ ಮಾಡು, ಮೈಕ್ನ ಕೂಗು.
ಹೌದು ಸರ್, ನಮ್ಮ ಜಮೀನಲ್ಲಿ ಬೆಳೆದಿರೋ ಸರ್. ಲಂಚ ಕೊಡಕ್ ಬಂದಿದ್ದೀನಿ ಸರ್, ದುಡ್ಡಿಲ್ಲ ಅಂತ ಏನ್ ಮಾಡೋಣ? ಇಲ್ಲ ಹೊಲ ಮನೆ ಬರ್ಕೊಡೋದ್ರು ಬರ್ಕೊಟ್ಬಿಡ್ತೀನಿ.
ಅಷ್ಟಾದ್ರೂ ಮಾಡ್ಲಿ.
ಮೈಕಾಗ ಮೈಕಾಗ ಅನೌನ್ಸ್ ಮಾಡು.
ಇಲ್ಲ ತಹಸೀಲ್ದಾರ್ ಕೆಲಸ ನನಗೆ ಕೊಡ್ಲಿ, ನಾನು ಹೊಲ ಮನೆ ಬಿಟ್ಕೊಡ್ತೀನಿ ಅವ್ರಿಗೆ. ಅಷ್ಟನ್ನ ಮಾಡ್ಲಿ, ಹಾಳಾಗೋಗ್ಲಿ.
ನಿನಗೆ ದಾರಿ ಬೇಕು.
ದಾರಿ ಬೇಕು ಅಷ್ಟೇನೆ.
ಸರ್ವೇಯರ್ ಏನಂದ್ರು?
ಸರ್ವೇಯರು ಬತ್ತೀನಿ, ನಾಳೆ ಬರ್ತೀನಿ, ನಾಳೆ ಬರ್ತೀನಿ, ಜಮಕಾಯಿಸ್ತಾನೆ ಹಿಂಗೇನೆ. ರೈತ ಸರ್ ನಾನು.
Survey number?
Sir ಎಂಟು ಬಾರ್ ಒಂದು ಸರ್ವೆ ನಂಬರು ಸರ್.
ನಿಮ್ದೇನ ಬೇರೆಯವ್ರದ್ದು?
ಸ್ಥಳ ಬೇ ಪಕ್ಕದ ಜಮೀನವ್ರು ಒತ್ತುವರಿ ಮಾಡ್ಕೊಂಡಿದ್ದ ಜಮೀನು ಬಿಡಿಸ್ಕೊಡಿ ದಾರಿ ಅಂದ್ರೆ ಬಿಡಿಸ್ಕೊಡ್ತಾ ಇಲ್ಲ ಇಲ್ಲಿವರೆಗೂ. ಸಿ ಎಂ ವರ್ಗೂ ಹೋಗಿದ್ದೀನಿ, ನಕಾಶಲ್ಲಿದೆ. ಸಿ ಎಂ ಹತ್ರ ಹೋಗಿದ್ದೀನಿ, ಕೃಷ್ಣ ಬೈರೇಗೌಡ ಹತ್ರ ಹೋಗಿದ್ದೀನಿ. ಅವ್ರ ಕಡೆಯಿಂದ ಆರ್ಡರ್ ಮಾಡ್ಸಿದ್ದೀನಿ ಜಮೀನುಗಳಿಗೆ ದಾರಿ ಬಿಟ್ಕೊಡಿ ಅಂತ. ಎಲ್ಲಾ ಜಮೀನುಗಳಿಗೂ ದಾರಿ ಬಿಟ್ಕೊಡ್ಲಿ ಅಂತ ಆರ್ಡರ್ ಮಾಡ್ಸಿದ್ದೀನಿ ನಾನು ಅವತ್ತು. ಆಕಾಶ ಒಳಗೂ ಇದೆ, ಅದನ್ನ ಬಂದ್ಬಿಟ್ಟು.